ಅವರ ಪಕ್ಷದ ಈಗ ಹೇಳಿದ್ದಾರೆ. ಯತ್ನಾಳಿಗೆ ಏನಾದರೂ ಸ್ವಾಭಿಮಾನ, ಅವರು ಆಡಿರ್ತಕ್ಕಂಥ ಮಾತಿಗೆ ತೂಕ ಇದ್ದರೆ ರಾಜೀನಾಮೆ ಬಿಸಾಡಿ ಬರಬೇಕು. ಅವರು ಫಸ್ಟು ರಾಜೀನಾಮೆ ಬಿಸಾಡಿ ಬರಬೇಕು, ಮರ್ಯಾದೆ ಇದ್ದರೆ. ಅವ್ರು ಸಸ್ಪೆಂಡ್ ಮಾಡೋ ತನಕ ಇವ್ರು ಯಾಕೆ ಕಾಯಬೇಕು? ಆಮೇಲೆ ಅಲ್ಲಿರ್ತಕ್ಕಂಥ ರಾಜ್ಯ ನಾಯಕರುಗಳು, ನಮ್ಮ ಕೇಂದ್ರ ಸರ್ಕಾರದವರು ಕೇಂದ್ರದ ಮುಖಂಡರುಗಳು ಮಾತಾಡ್ತಾರೆ ಯತ್ನಾಳ್ ಹತ್ರ ಅಂತೇಳಿ. 40,000 ಕೋಟಿ ನೀವು ಹಗರಣನ ನೇರವಾಗಿ ಆರೋಪ ಮಾಡಿದ್ರು ಕೂಡ ಇನ್ನೂ ಮಾತಾಡಿ ನೆಗೋಷಿಯೇಷನ್ ಮಾಡಿ ಓಲೈಸ್ಕೊಂಡು ಅಲ್ಲೇ ಇಟ್ಕೊಳ್ಳೋದ್ರಲ್ಲಿದ್ದಾರೆ. ಅದ್ಯಾರೋ ರೇಣುಕಾಚಾರ್ಯ ಅಂತೇಳಿ ಯತ್ನಾಳಿಗೆ ಅವ್ರ ಏಜ್ ಏನು, ಅವ್ರ ಹಿರಿತನ ಏನು, ಹುಚ್ಚು ನಾಯಿ ಹುಚ್ಚ ಏನು ಬೇಕು ಅದು ಮೀಡಿಯಾಗಳಲ್ಲಿ ಹುಚ್ಚರು ಮಾತಾಡ್ದಂಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದ ರಾಜಕೀಯಕ್ಕೆ ಇವ್ರು ಯಾರೂ ಯೋಗ್ಯರಲ್ಲ. ಕರ್ನಾಟಕ ಜನಕ್ಕಿರ್ತಕ್ಕಂಥ ಒಂದು ಸಂಸ್ಕೃತಿ, ಒಂದು ತೂಕ, ಒಂದು ಬುದ್ಧಿವಂತಿಕೆಗೆ ಇವರು ಯಾರೂ ಯೋಗ್ಯರಲ್ಲೇ ಅಲ್ಲ. ಹಾಗಾಗಿ ಯತ್ನಾಳು ಫಸ್ಟು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು. ಇದನ್ನು ನಮಗೆ ನ್ಯಾಯಾಂಗ ಮುಖಾಂತರ ಇವತ್ತೇನು ಅವ್ರು ಹೇಳಿದ್ದಾರೆ, ಬಸವರಾಜ್ ಯತ್ನಾಳ್ರವನ್ನೇ ಫಸ್ಟ್ ಎನ್ಕ್ವೈರಿ ಮಾಡಲಿ, ಅಲ್ಲಿಂದಲೇ ಪ್ರಾರಂಭ ಆಗಲಿ. ಅದು ನ್ಯಾಯಾಂಗದಿಂದ ಅದು ಎನ್ಕ್ವೈರಿ ಆಗಬೇಕಾಗ್ತದೆ, ಏನು ರೆಗ್ಯುಲರ್ ಜಡ್ಜ್ಗಳಿಂದ. ಅದೇ ರೀತಿಯಾಗಿ ಕೇಂದ್ರದಲ್ಲೂ ಕೂಡ ಇವತ್ತು ಏನು 20 ಲಕ್ಷ ಕೋಟಿ ಹಗರಣ ಮತ್ತು PM care fund 60,000 ಕೋಟಿ ಇದೆ, ಅದ್ರದ್ದು ಕೂಡ ನೇರವಾಗಿ ಚೀಫ್ ಜಸ್ಟಿಸ್ ಮುಖಾಂತರನೇ ಅದು ಎನ್ಕ್ವೈರಿ ಆಗಬೇಕು. ಯಾಕೆಂದರೆ ಇವರು ಇಡೀ ದೇಶದಲ್ಲಿ ವ್ಯಾಪಕ ಭ್ರಷ್ಟಾಚಾರ ಮಾಡಿದ್ದಾರೆ ವ್ಯಾಪಕವಾಗಿ. ಅದರ ಮುಖಾಂತರವಾಗಿ ನೀವೆಲ್ಲ ಅವರ ಸ್ನೇಹಿತರು ಅಂಬಾನಿ, ಅದಾನಿ ಅವರಿಗೆ ಸುಮಾರು 14,50,000 ಕೋಟಿಯಷ್ಟು ಏನ ಸಾಲ ಮನ್ನಾ ಮಾಡಿದ್ದಾರೆ. ಆ ದುಡ್ಡು ಎಲ್ಲಿದು ಏನು ಅಂತ ಇವತ್ತಿನವರೆಗೂ ಗೊತ್ತಿಲ್ಲ. ಅದ್ರ ಜೊತೆ ಜೊತೆಯಲ್ಲಿ ನಿಮಗೆ 1,50,000 ಕೋಟಿನ ನಿಮಗೆ RBIನಿಂದ ರಿಸರ್ವ್ ಫಂಡನ್ನು ಪಡೆದಿದ್ದಾರೆ. ಇದೆಲ್ಲವೂ ಕೂಡ ಕೊರೋನಾದ ಹಗರಣಗಳು, ಕೊರೋನಾದಲ್ಲಿ ಹೊಡೆದಂಥ ದುಡ್ಡುಗಳಿಂದ ಅವರು ಇಡೀ ದೇಶದಲ್ಲಿ ಇವತ್ತು ಚುನಾವಣೆ ಮಾಡ್ತಕ್ಕಂಥದ್ದು ಮತ್ತು ಚುನಾವಣೆ ಗೆದ್ದಂಥ ಯಾವ್ಯಾವ ಪಕ್ಷದಿಂದ ಗೆದ್ದಂಥ MLAಗಳನ್ನ ಕೊರೋನಾ ಸಂದರ್ಭದಲ್ಲಿ ಹೊಡೆದಂಥ ಹಣದಿಂದ ನೇರವಾಗಿ ಪರ್ಚೇಸ್ ಮಾಡಿ ಯುನೈಟ್ ಮಾಡಿ ದೇಶದಲ್ಲಿ ಅಧಿಕಾರ ಮಾಡ್ತಿದ್ದಾರೆ. ಹಾಗಾಗಿ ಅವರ ನೀಚ ಬುದ್ಧಿ, ಅವರಿಗೆ ಇರ್ತಕ್ಕಂಥ ಒಂದು ಕೀಳು ಮಟ್ಟದ ಮನೋಭಾವನೆ ಇದೆಯಲ್ಲ, ಅವರು ಫಸ್ಟು ಅಧಿಕಾರ ಬಿಟ್ಟು ತೊಲಗಬೇಕು. ಅದಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷದಿಂದ ಒತ್ತಾಯ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಈಗ ಒಬ್ಬ ಜವಾಬ್ದಾರಿತ ಮನುಷ್ಯ ಯತ್ನಾಳ್ರವರು ಹೇಳಿರ್ತಕ್ಕಂಥದ್ದನ್ನ ಹಗುರವಾಗಿ ಪರಿಗಣಿಸಬಾರ್ದು. ಇಲ್ಲಿಂದ ಕೇಂದ್ರ ತನಕನೇ ಇದು ನ್ಯಾಯಾಂಗ ಏನೀಗ ರೆಗ್ಯುಲರ್ ಜಡ್ಜ್ಗಳಿದ್ದಾರೆ ಅದರ ಮುಖಾಂತರನೇ ನ್ಯಾಯಾಂಗ ತನಿಖೆ ಆಗಲೇಬೇಕು, ಮಸ್ಟ್ ಆ್ಯಂಡ್ should. ಇಲ್ಲಾಂದರೆ ಜನಗಳಲ್ಲಿ ನಿಮಗೆ ಒಂದು ಅಸಹ್ಯದ ಭಾವನೆ ಹುಟ್ಟುತ್ತದೆ ರಾಜಕಾರಣಿಗಳ ಇರ್ತಕ್ಕಂಥ ಸ್ಥಿತಿ ನೋಡಿದ್ರೆ. ಯಾಕೆ ಅಂತೇಳಿದ್ರೆ ಕರೋನಾ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಅವ್ರು ಇರ್ತಕ್ಕಂಥ ಸ್ಥಿತಿ ನೋಡಿದ್ರೆ ಇವರು ಯಾವ ಇದರಲ್ಲಿ ದುಡ್ಡು ಹೊಡೆದಿರ್ಬೋದು ಇವರು. ಈಗ ಎಲ್ಲೋದ್ರಪ್ಪ ಇಲ್ಲಿರ್ತಕ್ಕಂಥ ಈಶ್ವರಪ್ಪ, CT Ravi ಅವರು ಇವರು ಎಲ್ಲ ಯಾರು ಈಗ ಯತ್ನಾಳ್ ಎದುರುಗಡೆ ಮಾತಾಡೋಕ್ಕೆ ಆಗ್ತಾಯಿಲ್ಲ ಅವ್ರಿಗೆ.
ಕನ್ನಡ ಬರ್ತಾವೆ.